ಹಲೋ ಫ್ರೆಂಡ್ಸ್, ಮತ್ತ ನಾವೀಗ ಎಲ್ಲಿ ಬಂದೀವಪ್ಪ ಅಂತಂದ್ರ ಕಾಲು ಫಾಲ್ಸಿಗೆ ಬಂದೇವ್ರಿ. ಕಾಲು ಫಾಲ್ಸ್ ಹೆಸರು ಹೆಂಗ ಹೆಂಗದ ನೋಡ್ರಿ, ಮಸ್ತ್ ಕಾಲು ಫಾಲ್ಸ್. ಬರೇ ಹೆಸರು ಕೇಳಿದ್ರನ ಹಿಂಗದಾವ್ರಿ, ನೋಡಿದ್ರ ಎಷ್ಟ್ ಡೇಂಜರ್ ಡೇಂಜರ್ ಅದಾವಲ್ರಿ ಪ್ಲೇಸ್. ಅಲ್ಲೋ ಕುಡ್ಡ, ಸ್ವಲ್ಪ ಗಾಡಿ ಸ್ಲೋ ಹೊಡಿ, ಕಣ್ಣಿಗಿನ ಕಾಣುದಿಲ್ಲ. ಎಲ್ಲಾರು ಹೋದೆ ಅಂದ್ರೆ ಏನ್ ಮಾಡುದು ಹೇಳ?
ನೀನ್ಕಿನ ಚಲೋ ಹೊಡಿತೀನಿ ನಾ ಗಾಡಿ.
ಏಯ್, ಗಾಡಿ ನೀವು ಹಗರ ಹೊಡೀರಿ ಏನ ನಮ್ಗೆ ಹೇಳಾಕತ್ತೀರ ಯಾಕೆ ನೀವು?
ಆಡನಿಕೆ
ನಾವ್ ಹಗರ ಬರಾಕತ್ತೀವಿ.
ನೀವು ದೊಡ್ಡ ರೈಡರ್ ಮಾಡ್ದಂಗ ಮಾಡ್ತಾನ ನೋಡ್ರಿ ನೀವು ಗಾಡಿ. ನಾ ಹಿಂದ ನೀ ಮುಂದ, ನಾ ಹಿಂದ ನೀ ಮುಂದ ಅಂತ ಹೇಳಿ ಬಾಡ್ಯಾನಕ. ಎಲ್ಲ ಹೊಂಟೇವ ನಾವೀಗ?
ಯಾವ್ದ ಫಾಲ್ಸ್ ಅಂತದ, ಕಾಲು ಕಾಲು ಫಾಲ್ಸ್ ಅಂತ ನೋಡ್.
ಕಾಲು ಫಾಲ್ಸ್, ಕಾಲು ಫಾಲ್ಸ್.
ಇವು ನಂಗ ಐತ್ ನೋಡದು.
ಕುಂಟ ಕೋಳಿ ಕೋನ ಕೋಳಿ ಎಲ್ಲ ಹೊಂಟೇವಿ.
ಕಟ್ಟಿಗೆ
ಸುಂದ ಆಗ್ಯಾನ್ರಿ ಅವ.
ಆ ಬಡಾತನವ ನೋಡಲ್ಲ, ಕಾಡ್ತಾರ ಬಿಡಾಕ ತೋರ್ಸ ಏನ್ ಇಟ್ಕೊಂಡು
ಗುಬ್ಬಿ ಐತಂತ ನೋಡ್ರಿ ಇಲ್ಲಿ, ಗುಬ್ಬಿ ಏನ್ ಹದ್ದಿದ ಡೇಂಜರ್ ಡೇಂಜರ್ ಹದ್ದ ಐತಂತ ನೋಡ್ರಿ ಇಲ್ಲಿ. ಹುಷಾರ್ ಇರ್ಬೇಕ್ ನೋಡ್ರಿ. ನೋಡ್ರಿ ಇದ ಲೊಕೇಶನ್ ನೋಡ್ರಿ, ಬರೇ ನೇಚರ್ ಇಲ್ಲಿ ನಿಂತ ನೋಡಿದ್ರ ಹೆಂಗ ಅನಸ್ತೈತಪ್ಪ ಅಂತಂದ್ರ ಆಹಾ ಹಾ ಅನಸ್ತೈತ್ ನೋಡ್ರಿ. ತಕಳ ಗೊಂಜಾಳ ತಿನ್ನಾಕತ್ತೆ ನೋಡ್ರಿ ಇಲ್ಲಿ. ಸ್ವಲ್ಪ ತಂಡೆತ್ತಾಗತ್ತೈತಿ ಗೊಂಜಾಳ ತಿನ್ನೋಣ ಅಂತೇಳಿ ನಮ್ಮ ಅಣ್ಣಾರ ಮಾಡ್ಕೊಡಾಕತ್ತಾರ. ಆರಾಮದಿರಿ? ಆರಾಮದಿರಿ? ಆರಾಮಿರ್ರಿ ಹಿಂಗ. ಎಟ್ಟು ಗೊಂಜಾಳ ತಗೊಳಾಕತ್ತೀರಿ?
ಒಂಬತ್ತು.
ಒಂಬತ್ತ
ಅಯ್ಯೋ, ಒಂಬತ್ತು ಅದಾವ ಇಲ್ಲ ಇವು. ಅದು ಕಡೆ ಇರ್ತಾವ್ರಿ
ಅವ ನಾವು ಏನ ಬೈ ನಾವು?
ಹಾ ಏನ್
ಹಾ, ಓಕೆ, thank you.
ಅವ್ರ ತರ್ತಾರು ಮತ್ತ ಇಲ್ಲಿ ಇರ್ತಾವ, ಇಲ್ಲಿ ಇಲ್ಲಿ ಹುಟ್ಟಿರ್ತಾವ ಇಲ್ಲಿ.
ಹಾ, ಇಲ್ಲೇ ಸೈಡ್ ಹಾಕಿರ್ತಾರ ಅವ್ರು.
ಹಾ, ಇಲ್ಲಿ ಹರ್ಕೊಂಡ್ ಬರಾಕ್ ಹೊಂಟಾನ ನೋಡಿ.
ಹಾ ಹಾ
ನೀವು ಹರ್ಕೊಂಡ್ ಬರಾಕ್ ಹೊಂಟಾನ, ಈಗ ತಂದ್ ಬಿಡ್ತಾನ ಅವ.
ಹಾ ಹಾ
ಅವ್ರದ್ದು ಹೊಲ ಐತಂತೆ ಅಲ್ಲಿ ಹಿಂದೆ.
ಹ್ಮ್.
ಗೊಂಜಾಳ ತಿಂದ ನಮ್ದ ಮುಂದಿನ ಪಯಣ ಸಾಗುತ್ತಿದೆ, ಬದುಕಿನ ಪಯಣ. ಸಾವ್ಕಾಸ್ ಸಾವ್ಕಾಸ್. ಇದನ್ನ ಪಾರಿ ಮಾಡಿ ಬರಬೇಕ ಅಂದರು ನಮ್ಮ ಚಡ್ಡಿ ಹರಿದು ನಾಲ್ಕಗೇನಾಗತ್ತರನ್ನು.
ಹಾ
ಅಲ್ಲ ನೋಡಿ, ಅವರು ಹೊಂಟಾರ ನೋಡಿ.
ನೋಡಿಲ್ಲ, ಪಾಲ್ಸ್ ಗಿಲ್ ಸಿಕ್ತಂದ್ರ ನಾನಂತೂ ಅರ್ಬಿ ಗಿರ್ಬಿ ಕಳಪ್ಪ, ನಾನಂತೂ ಶಾಂತ ಕುಂದ್ರುದಿಲ್ಲ.
ಹೌದಾ?
ಅಲ್ಲೋ ಎರಡ್ ದಿನ ಜಳಕ ಮಾಡಿಲ್ಲ, ಎರಡ್ ದಿನ ಆತ್ರಿ ಜಳಕ ಮಾಡಿಲ್ಲ.
ನಾ ನಾ ನಾಲ್ಕು ದಿವಸ ಆತ್ಲಿ.
ಮನಿಯಿಂದನೇ ಜಳಕ ಮಾಡಿ ಬಂದಿಲ್ಲ ನೀ?
ಇಲ್ಲ.
ಎದ್ದ ಕೂಡ್ಲೆ ಹಂಗ ಬಂದ ಬಿಟ್ಟಾನ್ರಿ ಹುರುಪಿಗೆ ಎದ್ದ. ಹಿಂಗ ಹೊಂಟೇವ್ ಬಾಪ ಅಂದಾಗ ಈ ನೀರ ಬಿತ್ತಿದ ಬಾಡ ನಮಗಂದ.
ನೀರ್ಲೇನ ಎಲ್ಲಿ ಆಗ್ಯಾವ?
ಪೂರ ಪಡ. ಹಾ, ನೇರ್ಲೆ ಗಿಡ.
ನೀರ್ಲೇನ ಎಲ್ಲದಾವ?
ಏ ಬಿದ್ದಾವ ನೋಡು ಅಲ್ಲಿ ಎಷ್ಟುಕೊಂಡು ಅಲ್ಲಿ ಬಿದ್ದಾವ.
ಎಲ್ಲಿ ಹೋಗುವ ಕರ್ಕೊಂಡು ಹೋಗೋಣ ಅಂತದ.
ಭಾರಿ ಐತ್ ನೋಡಿ ಇಲ್ಲಿ.
ಅಯ್ಯೋ ನಾನು ನಾನು ಮಳೆಯಲ್ಲಿ ನೆನೆತಿರುವೆ. ನೋಡಿ ಪಾರ್ ಮಾಡ್ಬೇಕಂತೆ ನೀರು ಇಲ್ಲಿ ಮಟ್ಟ ನೀರು ಪಾರ್ ಮಾಡಿ ಹೋಗ್ಬೇಕ.
ತೆಗ್ಗೈತು ಓಯ್, ತೆಗ್ಗೈತಿ ನೋಡ್ರಿ ಅಲ್ಲಿ ತೆಗ್ಗ ಭಾಳ ಐತಿ ಇದ. ಈ ಬಿದ್ದ ಬಿದ್ದ ಬಿದ್ದ. ಹಾ ಜಾಕೆಟ್ ನೋಡ್ರಿ, ಒಂದ್ ಒಳಗಿನ ಜಾಕೆಟ್.
ಎಲ್ಲಾರು ಲೈಫ್ ಜಾಕೆಟ್ ಹಾಕೊಂಬಂದ್ರ ಇವು ರೊಕ್ಕ ಹಾಕೊಂಬಂದಾರ. ಇದು ನೋಡ್ರಿ ಎಷ್ಟಾಗಿಲ್ಲ, ಇನ್ನೂ ಮುದುಗ್ತೈತಿ. ಬಾಡಕ್ಕೆ ಅಲ್ಲಿ ಇಟ್ಟು ಹೋಗದ. ಏನ ಏನ್ ಮಾತಾಡ್ತಿ?
ಇದನ್ನ ಪಾರ್ ಮಾಡ್ಬೇಕಂತ ನೋಡ್ರಿ ನಾವೀಗ. ನನಗಂತೂ ಆಗುದಿಲ್ಲಪ್ಪ, ಸತ್ರು ಬಿಡುದಿಲ್ಲ.
ನೋಡ್ರಿಪ್ಪ, ಇದ ಇಲ್ಲಿಂತ್ರ ಈಗ ನಾವ್ ಇದ ಪಾರ್ ಮಾಡಿ ಹೋಗ್ಬೇಕಂತ ನಮ್ ಕಡೆ ಆಕೇತಿ ನೋಡೋಂತ ನೋಡ್ರಿ ನೀವು.
ನೀರಿನ ಫೋರ್ಸ್ ಭಾಳ ಐತ್ರಿ, ಬಸ್ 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 ಬರಾಕತೈತಿ ನೀರ. ಹಂಗ ಹೋದ್ವಿ ಅಂದ್ರ ಮುಳ್ಕೊಂತ ಹಂಗ ಹೋಗೇ ಬಿಡ್ತೇವ್ ನಾವು ಹರ್ಕೊಂತ.
ಅಲ್ಲಿ ನೋಡಲ್ಲಿ, ಹಂಗ ಸಿಕ್ಕೊಂಡಾರ ನೋಡಲ್ಲಿ.
ನೋಡ್ರಿ ಅಲ್ಲಿ ಸಿಕ್ಕೊಂಡಾರ ನೋಡ್ರಿ, ಅಲ್ಲಿ ಬಾಡನ ಮಕ್ಕಳು ನೋಡ್ರಿ ಅಲ್ಲಿ ಹೆಂಗ್ ಸಿಕ್ಕೊಂಡಾರ. ತೆಗ್ಗ ಭಾಳ ಐತ್ರಿ ಇಲ್ಲಿ ನೋಡ್ರಿ. ರಾಡಿ ಗಿಡಿ ಓದಿ ಹೆಂಗ್ ಮಾಡ್ಯಾರ ನೋಡ್ರಿ ಬಾಡ್ಯಾನ ಮಕ್ಕಳು ಬಂದ್ ಎಲ್ಲಾರು ಹಂಗಿ ಹಿಂಗಿ ಎಲ್ಲಾ ಹೊಲಸು ಮಾಡ್ಯಾರ. ಅದಕ್ಕೆ ಇಲ್ಲಿ ಜಳಕ ಮಾಡಾಕತ್ತೇವ್ ನೋಡ್ರಿ ನಾವು. ಅಲ್ಲಿ ಫಾಲ್ಸ್ನ್ಯಾಗ ನಮ್ಗೆ ಆಗುದಿಲ್ರಿ, ಅಲ್ಲಿ ತೆಗ್ಗ ಭಾಳ ಇತ್ತು ಅಂತ ಹೇಳಿ ಇಲ್ಲಿ ಜಳಕ ಮಾಡಾಕತ್ತೇವ್ ನೋಡ್ರಿ ನಾವೀಗ.
ಜಳಕ ಮಾಡ್ಬೇಕಂತೇಳಿ ಅನ್ಕೊಂಡಿರಿ, ಬರ್ರಿ ಜಳಕ ಮಾಡುದು. ಫ್ರೆಂಡ್ಸ್, ನೀವು ಸಸ್ತ ಒಳಗ್ ಜಳಕ ಮಾಡ್ಬೇಕಂತ ಅನ್ಕೊಂಡಿರಿ, ಬರ್ರಿ ಬಾಸ್, ಮಾಡಿಸ್ಬಿಡು ಜಳಕ, ಎಲ್ಲಾ ಕಡೆ ತಿಕ್ಕಿಸ್ಬಿಡು ಬರ್ರಿ.